ಕೃಷಿಯಲ್ಲಿ ರಸಗೊಬ್ಬರಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅನೇಕ ಸಂದರ್ಭಗಳಲ್ಲಿ ರೈತರು ಬೆಳೆಗಳಿಗೆ ರಸಗೊಬ್ಬರಗಳನ್ನು ಸರಿಯಾದ ಪ್ರಮಾಣದಲ್ಲಿ ಒದಗಿಸದೇ ಇದ್ದಾಗ ನಿರೀಕ್ಷಿತ ಫಲಿತಾಂಶಗಳನ್ನು ಕಾಣದಿರಬಹುದು. ಹಿಂದೆ ಹೆಚ್ಚಿನ ಪ್ರಮಾಣದ ಸಾವಯವ ಗೊಬ್ಬರವನ್ನು ಬಳಸಿ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳುತ್ತಿದ್ದರು. ಇಂದು ಸಾವಯವ ಗೊಬ್ಬರದ ಬಳಕೆ ಕಡಿಮೆಯಾಗಿ ರಸಗೊಬ್ಬರದ ಬಳಕೆ ಪ್ರಮಾಣ ಹೆಚ್ಚಾಗಿದ್ದು ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತಿದೆ. ಹಾಗಾಗಿ ವೈಜ್ಞಾನಿಕವಾಗಿ ಅನುಸರಿಸಬೇಕಾದ ಪದ್ಧತಿಯೆಂದರೆ ಭೂ ಸಂಪನ್ಮೂಲ ಸಮೀಕ್ಷೆ ಆಧಾರದಂತೆ ರಸಗೊಬ್ಬರಗಳನ್ನು ಬಳಸುವುದು. ಇದೀಗ ಕರ್ನಾಟಕ ರಾಜ್ಯ ಸರ್ಕಾರದ ಜಲಾನಯನ ಅಭಿವೃದ್ಧಿ ಇಲಾಖೆ ವಿಶ್ವ ಬ್ಯಾಂಕ್ನ ನೆರವಿನೊಂದಿಗೆ REWARD ಯೋಜನೆಯನ್ನು ಪ್ರಾರಂಭಿಸಿದೆ. ಇದನ್ನು ರಾಜ್ಯದ 25 ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಯೋಜನೆಯ ಅಂಗವಾಗಿ ಜಲಾನಯನ ಅಭಿವೃದ್ಧಿ ಇಲಾಖೆ, ರಾಷ್ಟ್ರೀಯ ಮಣ್ಣು ಸರ್ವೇಕ್ಷಣೆ ಮತ್ತು ಭೂಬಳಕೆ ನಿಯೋಜನೆ ಸಂಸ್ಥೆ ಹಾಗೂ ರಾಜ್ಯದ ಕೃಷಿ ವಿಶ್ವವಿದ್ಯಾಲಯಗಳ ಸಹಯೋಗದೊಂದಿಗೆ REWARD ಯೋಜನೆಯಲ್ಲಿ ಮಣ್ಣಿನ ಫಲವತ್ತತೆಯ ಪರೀಕ್ಷೆಯನ್ನು ಮಾಡಲಾಗುತ್ತಿದೆ. ಸಮೀಕ್ಷೆಯ ನಂತರ ಯೋಜನಾ ಪ್ರದೇಶದಲ್ಲಿರುವ ಎಲ್ಲ ಹಿಡುವಳಿದಾರರಿಗೆ LRI ಕಾರ್ಡ್ಗಳನ್ನು ಒದಗಿಸಲಾಗುತ್ತದೆ. LRI card ಎಂದರೆ ಏನೆಂದು ತಿಳಿಯೋಣ. LRI card ಎಂದರೆ ಭೂ ಸಂಪನ್ಮೂಲ ಸಮೀಕ್ಷೆ ಕಾರ್ಡ್. ಈ ಕಾರ್ಡ್ನಲ್ಲಿ ಆಯಾ ಜಮೀನಿಗೆ ಸಂಬಂಧಿಸಿದ ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳು, ಬೆಳೆ ಸೂಕ್ತತೆ ಹಾಗೂ ಲಭ್ಯವಿರುವ ಪೋಷಕಾಂಶಗಳ ಮಟ್ಟ ಇಂತಹ ಎಲ್ಲ ವಿವರಗಳು ಇರುತ್ತವೆ. ಮೊದಲಿಗೆ ರೈತ ಮತ್ತು ಆತನ ಜಮೀನಿನ ಮಾಹಿತಿಗಳು ಇರುತ್ತವೆ. ಎರಡನೆಯದಾಗಿ ಭೂ ಮೇಲ್ಮೈ ಲಕ್ಷಣ, ಮಣ್ಣಿನ ಗುಣಧರ್ಮಗಳಿಗೆ ತಕ್ಕಂತೆ ಮಣ್ಣು ಮತ್ತು ನೀರಿನ ಸಂರಕ್ಷಣಾ ಕ್ರಮಗಳನ್ನು ಕೂಡ ಕಾಣಬಹುದು. ಮೂರನೆಯದಾಗಿ ಮಣ್ಣಿನಲ್ಲಿ ಲಭ್ಯವಿರುವ ಪೋಷಕಾಂಶಗಳ ಮಟ್ಟವನ್ನು ವಿವಿಧ ಬಣ್ಣಗಳ ಸಂಕೇತದ ಮೂಲಕ ಸೂಚಿಸಲಾಗಿರುತ್ತದೆ. ಎಂದರೆ ಪೋಷಕಾಂಶಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದ್ದರೆ ಕಡು ಹಸಿರು, ಹೆಚ್ಚಿದ್ದರೆ ಹಸಿರು, ಮಧ್ಯಮ ಪ್ರಮಾಣವಿದ್ದರೆ ಹಳದಿ, ಕಡಿಮೆ ಇದ್ದರೆ ಕೇಸರಿ ಮತ್ತು ಅತಿ ಕಡಿಮೆ ಇದ್ದರೆ ಕೆಂಪು ಬಣ್ಣದಿಂದ ಸೂಚಿಸಲಾಗಿರುತ್ತದೆ. ಕೊನೆಯದಾಗಿ LRI ಕಾರ್ಡ್ನಲ್ಲಿ ಮಣ್ಣಿನ ಗುಣಧರ್ಮಗಳಿಗೆ ಅನುಸಾರವಾಗಿ ಆಯ್ಕೆ ಮಾಡಬಹುದಾದ ಬೆಳೆಗಳ ಮಾಹಿತಿಯನ್ನು ನೀಡಲಾಗಿದೆ. ಕಾರ್ಡ್ನಲ್ಲಿ ನಮೂದಿಸಿರುವಂತೆ ಮಣ್ಣಿನಲ್ಲಿ ಲಭ್ಯವಿರುವ ಪೋಷಕಾಂಶಗಳಿಗೆ ಅನುಗುಣವಾಗಿ ಯಾವ ಪ್ರಮಾಣದಲ್ಲಿ ರಸಗೊಬ್ಬರಗಳನ್ನು ಬಳಸಬೇಕು ಎಂಬುದನ್ನು ಅರಿತುಕೊಳ್ಳಬಹುದಾಗಿದೆ. ಈ ಮಾಹಿತಿಗಳಿಂದ ಮುಖ್ಯವಾಗಿ ಬೆಳೆಗೆ ಬೇಕಾದಂತಹ ಪೋಷಕಾಂಶಗಳನ್ನು ಮಣ್ಣಿನ ಫಲವತ್ತತೆಗೆ ಅನುಗುಣವಾಗಿ ಒದಗಿಸಬಹುದು.
ಯಾವುದೇ ಪೋಷಕಾಂಶದ ಮಟ್ಟ ಅತಿ ಕಡಿಮೆ ಇದ್ದಲ್ಲಿ ಬೆಳೆಗೆ ಶಿಫಾರಸು ಮಾಡಿದ್ದಕ್ಕಿಂತ 67% ಹೆಚ್ಚಿನ ಪ್ರಮಾಣದ ಪೋಷಕಾಂಶವನ್ನು ಒದಗಿಸಬೇಕು. ಅದೇ ರೀತಿ ಪೋಷಕಾಂಶದ ಮಟ್ಟ ಕಡಿಮೆ ಇದ್ದಲ್ಲಿ ಶಿಫಾರಸು ಮಾಡಿದ್ದಕ್ಕಿಂತ 33% ಹೆಚ್ಚಿನ ಪ್ರಮಾಣದ ಪೋಷಕಾಂಶವನ್ನು ಒದಗಿಸಬೇಕು. ಪೋಷಕಾಂಶದ ಮಟ್ಟ ಹೆಚ್ಚು ಇದ್ದಲ್ಲಿ ಶಿಫಾರಸು ಮಾಡಿದ್ದಕ್ಕಿಂತ 33% ಕಡಿಮೆ ಪ್ರಮಾಣದ ಪೋಷಕಾಂಶವನ್ನು ಒದಗಿಸಬೇಕು. ಪೋಷಕಾಂಶದ ಮಟ್ಟ ಅತಿ ಹೆಚ್ಚು ಇದ್ದಲ್ಲಿ ಶಿಫಾರಸು ಮಾಡಿದ್ದಕ್ಕಿಂತ 67% ಕಡಿಮೆ ಪ್ರಮಾಣದ ಪೋಷಕಾಂಶವನ್ನು ಒದಗಿಸಬೇಕು. ಪೋಷಕಾಂಶ ಮಧ್ಯಮ ಮಟ್ಟದಲ್ಲಿ ಇದ್ದಾಗ ಶಿಫಾರಸ್ಸಿನಷ್ಟೇ ಪೋಷಕಾಂಶವನ್ನು ಒದಗಿಸಬೇಕು. ಉದಾಹರಣೆಗೆ, ಮುಸುಕಿನ ಜೋಳಕ್ಕೆ ಶಿಫಾರಸು ಮಾಡಿರುವ ಸಾರಜನಕ 60 ಕೆಜಿ, ರಂಜಕ 30 ಕೆಜಿ ಹಾಗೂ ಪೊಟ್ಯಾಷ್ 15 ಕೆಜಿ ಪ್ರತಿ ಎಕರೆಗೆ. ಆದರೆ ಮಣ್ಣಿನಲ್ಲಿ ಸಾರಜನಕ ಕಡಿಮೆ, ರಂಜಕ ಮಧ್ಯಮ ಹಾಗೂ ಪೊಟ್ಯಾಷ್ ಹೆಚ್ಚು ಇದ್ದಾಗ ಶಿಫಾರಸು ಮಾಡಿದಷ್ಟೇ ಪೋಷಕಾಂಶಗಳನ್ನು ಒದಗಿಸಿದರೆ ಅದು ತಪ್ಪಾಗುತ್ತದೆ. ಬದಲಾಗಿ ಸಾರಜನಕವನ್ನು ಶಿಫಾರಸಿಗಿಂತ 33% ಹೆಚ್ಚಾಗಿ ಎಂದರೆ 80 ಕೆಜಿ, ರಂಜಕವನ್ನು ಶಿಫಾರಸು ಮಾಡಿದಷ್ಟು ಎಂದರೆ 30 ಕೆಜಿ ಹಾಗೂ ಪೊಟ್ಯಾಷ್ ಅನ್ನು 33% ಕಡಿಮೆ ಎಂದರೆ 10 ಕೆಜಿಯನ್ನಾಗಿ ಸರಿಹೊಂದಿಸಿ ಒದಗಿಸಬೇಕು. ಸರಿಹೊಂದಿಸಿದ ಪೋಷಕಾಂಶಗಳನ್ನು ಒದಗಿಸಲು ಸರಿಯಾದ ಪ್ರಮಾಣದ ಗೊಬ್ಬರಗಳನ್ನು ಆಯ್ಕೆ ಮಾಡಿ ಬಳಸಬೇಕು. ಸರಿಹೊಂದಿಸಿದ ಶಿಫಾರಸು ಎಂದರೆ 80 ಕೆಜಿ ಸಾರಜನಕ, 30 ಕೆಜಿ ರಂಜಕ, 10 ಕೆಜಿ ಪೊಟ್ಯಾಷ್ ಇವುಗಳನ್ನು ಒದಗಿಸಲು ಸುಮಾರು 65 ಕೆಜಿ ಡಿಎಪಿ, 150 ಕೆಜಿ ಯೂರಿಯಾ ಹಾಗೂ 17 ಕೆಜಿ ಎಂಒಪಿಯನ್ನು ಹಾಕಬೇಕು. ಭೂ ಸಂಪನ್ಮೂಲ ಸಮೀಕ್ಷೆಯ ಆಧಾರದ ಮೇಲೆ ರಸಗೊಬ್ಬರಗಳನ್ನು ಒದಗಿಸುವುದರಿಂದ ಆಗುವ ಪ್ರಯೋಜನಗಳೆಂದರೆ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು, ರಸಗೊಬ್ಬರಗಳಿಗೆ ತಗಲುವ ಖರ್ಚನ್ನು ಕಡಿಮೆ ಮಾಡಬಹುದು, ಮಣ್ಣಿನಲ್ಲಿರುವ ಪೋಷಕಾಂಶಗಳ ಅಸಮತೋಲನವನ್ನು ಸರಿಪಡಿಸಬಹುದು, ಪರಿಸರಕ್ಕೆ ಆಗುವ ಹಾನಿಯನ್ನು ತಡೆಯಬಹುದು ಹಾಗೂ ಮಣ್ಣಿನಲ್ಲಿರುವ ಉಪಯುಕ್ತ ಸೂಕ್ಷ್ಮ ಜೀವಿಗಳನ್ನು ಸಂರಕ್ಷಿಸಬಹುದು. ರೈತರು LRI ಕಾರ್ಡ್ನಲ್ಲಿರುವ ಮಾಹಿತಿಯನ್ನು ಅರಿತು ಪೋಷಕಾಂಶಗಳ ನಿರ್ವಹಣೆ ಮಾಡಿದರೆ ಕೃಷಿಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು.
LRI ಕಾರ್ಡ್ನಲ್ಲಿರುವ ಮಾಹಿತಿಯನ್ನ ತಿಳಿಯೋಣ, ಸೂಚನೆಗಳನ್ನ ಪಾಲಿಸೋಣ, ಹೆಚ್ಚು ಹೆಚ್ಚು ಇಳುವರಿಯನ್ನ ಪಡೆಯೋಣ.
ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳನ್ನು ಸಂಪರ್ಕಿಸಬಹುದಾಗಿದೆ.
Audio preview.